ನಮ್ಮ ಟೈಮ್ ಮುಗಿದು ಹೋಗೈತಿ ಇವತ್ತೆಲ್ಲ. ಅದರಲ್ಲೂ ಇವತ್ತು ವಿಶೇಷವಾಗಿ ಶಿವಾನುಭವ ಚಿಂತನ ಕಾರ್ಯಕ್ರಮದೊಳಗ ಬದುಕಿಗೊಂದು ಸಂಸ್ಕಾರ, ಮನುಷ್ಯ ಬದುಕಬೇಕಾಗಿತ್ತು ಅಂದ್ರೆ ಸಂಸ್ಕಾರ ಬಹಳ ಮುಖ್ಯ ಇರುವಂಥ ವಿಚಾರಗಳನ್ನು ಒಂದು ಗಂಟೆಯವರೆಗೂ ತಮ್ಮ ಅನುಭವವನ್ನು ಹಂಚಿಕೊಂಡಿರುವಂತಹ ಉತ್ತಮ ವಿಚಾರವುಳ್ಳವರು, ಸಮಾಜ ಪ್ರೇಮಿಗಳಾಗಿರುವಂತಹ Shrishail guruji ಅವರಿಗೂ ಶರಣಾರ್ಥಿಗಳನ್ನು ತಿಳಿಸಿ, ಸಾನೆ ಗುರುಜಿಯವರ ಏರಿಯಾದಲ್ಲಿ ವಾಸ ಇರುವಂತಹ ಎಲ್ಲ ಸದ್ಭಕ್ತರು ಕೂಡಿಕೊಂಡು ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುವಂಥ ಸದ್ಭಕ್ತರೇ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ತಾಯಿಯಂದಿರೇ, ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಶರಣು. ನಾನು ಬಹಳ ಮಾತಾಡಂಗಿಲ್ಲ, ಒಂದೆರಡು ತಾಸು ಮಾತಾಡ್ತೀನಿ. ಯಾಕೆ ಎಲ್ಲರೂ ಸುಮ್ಮನೆ ಹಾಕ್ಬಿಟ್ರಲ್ಲ? ನಾನು ಒಂದೆರಡು ಪ್ರಶ್ನೆ ಕೇಳ್ತೀನಿ, ಹೇಳ್ತೀರಾ? ನೀವಂತೀರಿ ಅಜ್ಜಾರ ಏನೂ ಕೇಳಬೇಡ್ರಿ, ಹೇಳೋದಿದ್ರೆ ಹೇಳ್ರಿ, ಇಲ್ಲಾಂದ್ರೆ ಎದ್ದು ಹೋಗ್ರಿ ಅಂತ. ಇವತ್ತು mugali ಗ್ರಾಮದೊಳಗೆ ಶಾಕಂಬರಿ ಪೂರ್ಣಿಮಾ ಕಾರ್ಯಕ್ರಮ ಇದು. ಅನೇಕ ಪೂರ್ಣಿಮೆಗಳನ್ನು ನಾವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಶಾಕಂಬರಿ ಪೂರ್ಣಿಮಾ ದಿವಸ ಏನ್ ಮಾಡ್ತಾರೆ ಅಂದ್ರೆ, ರೈತರ ಎಲ್ಲರೂ ಕೂಡ್ಕೊಂಡು ಶಾಕಾಹಾರಿ ಇರುವಂತ ಎಲ್ಲ ತರಕಾರಿಗಳನ್ನ ಪಲ್ಯವನ್ನ ಮಾಡಿ ಮಾಡಿರಲ್ಲ ಮನ್ಯಾಗ, ಮತ್ತೆ ಇಲ್ಲಿಗೆ ಯಾರು ತಗೊಂಡು ಬಂದಿಲ್ಲಲ್ಲ, ಅದನ್ನೆಲ್ಲ ಮಾಡಿ ಪ್ರಸಾದವನ್ನ ಮಾಡಿ ನೈವೇದ್ಯನ ಹಿಡಿದು ಆ ಜಗನ್ಮಾತೆಯನ್ನ ಆಶೀರ್ವಾದ ಪಡ್ಕೊಳ್ಳುವಂಥ ಪೂರ್ಣಿಮಾ ಇದು ಶಾಕಂಬರಿ ಪೂರ್ಣಿಮಾ. ಅದರ ಜೊತೆಗೆ ನಾಳೆ ಮಕರ ಸಂಕ್ರಾಂತಿ, ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯವನ್ನ ಬದಲಾವಣೆ ಆಗ್ತಾನೆ. ಈ ಎಲ್ಲಾದ್ರ ಮಧ್ಯೆ ಸಂಸ್ಕಾರ, ಹಬ್ಬ, ಹುಣ್ಣಿಮೆ. ಇದು ಯಾವ ವರ್ಷ ಇದು? ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ. ನಾ ಬಹಳ ಹೇಳಂಗಿಲ್ಲ. ಮೊನ್ನೆ ಒಂದನೇ ತಾರೀಕು ಎಕ್ತಿಸ್ ಡಿಸೆಂಬರ್ ಮತ್ತು ಜನವರಿ ಒಂದು ಏನಂತ ತಿಳ್ಕೊಂಡು ಆಚರಣೆ ಮಾಡಿರಿ?
ಹೊಸ ವರ್ಷ ಅಂತ ಮಾಡಿದ್ರಿ ನೀವೆಲ್ಲ, ಹೌದಿಲ್ಲ? ಆದ್ರ ನಮ್ಮ ಸಂಸ್ಕಾರ ಮೊದಲನೇ ಈ ವರ್ಷ ತಪ್ಪಿದ್ದ ಅಲ್ಲೇ ತಪ್ಪೈತಿ. ಮೊದಲ ನಮ್ಮ ಭಾರತ ದೇಶದ ಸಂಸ್ಕಾರ ತಪ್ಪಿದ ಎಲ್ಲಿ ಅಂತಂದ್ರೆ ಅದು ಒಂದನೇ ತಾರೀಕ ತಪ್ಪೈತಿ ನಮ್ದು. ಈ ಇಡೀ ಜಗತ್ತಿನ ಎಲ್ಲ ಸಂಶೋಧಕರು ಕೂಡಿಕೊಂಡು ಎಲ್ಲರಿಗೂ ಒಂದೇ ದಿನ ತಾರೀಕನ್ನ ಗುರ್ತಾಗ್ಲಿ ಅಂತ ತಿಳ್ಕೊಂಡು ಹೊಸ ವರ್ಷ ಅದು ಕ್ಯಾಲೆಂಡರ್ ವರ್ಷ, ಅದು ಸಾಂಸ್ಕೃತಿಕ ವರ್ಷ ಅಲ್ಲ. ಅದರ ದುರ್ದೈವ ಮೊನ್ನೆ ಒಂದನೇ ತಾರೀಕು ನೋಡಿದ ಪರಿಸ್ಥಿತಿ ಗೊತ್ತಾಯ್ತು, ಭಾರತ ದೇಶದ ಸಂಸ್ಕಾರ ಎಷ್ಟು ಕೆಟ್ಟ ಹೋಗೈತಲ್ಲ ಅಂತ ತಿಳ್ಕೊಂಡು. ಅವತ್ತು ಕೆಲವು ನ್ಯೂಸ್ ಚಾನೆಲ್ಗಳನ್ನು ನಾನು ಯಾವಾಗೂ ನೋಡಂಗಿಲ್ಲ, ಅವತ್ತು ಅಪರೂಪಕ್ಕೆ ಹಚ್ಚಿದ್ದೆ. ರಾತ್ರಿ ಒಂದು ಗಂಟೆ ಎರಡು ಗಂಟೆಕ ಬೆಂಗಳೂರ, ಮುಂಬೈ, ಗೋವಾ ಇಂಥ ಸಿಟಿ ಒಳಗ ನಿನ್ನೆ ಇಬ್ಬರು ಮಹಾನ್ ವಿಭೂತಿಯವರ ಜಯಂತಿ ಇತ್ತು. ಒಂದು ಮಾ ರಾಜಮಾತಾ, ಇನ್ನೊಬ್ಬರು ಹಾ ನೋಡ್ರಿ, ಅವ್ರು ಎಂಥ ಸಂಸ್ಕಾರ ಕೊಟ್ಟಿದ್ರು ಈ ದೇಶಕ್ಕ. ಒಂದನೇ ತಾರೀಕಿನ ಬೆಳಗ್ಗೆ ನ್ಯೂಸ್ ಚಾನೆಲ್ ನೋಡಿದಾಗ ಏನಾಕತ್ತಿತ್ತು, ನಾವೇನು ಭಾರತ ದೇಶದಾಗ ಅದೇವೋ ಇನ್ನು ಇತರೆ ದೇಶದಾಗ ಎಲ್ಲಾದ್ರೂ ಹೋಗಿವ ಅಂತ ತಿಳ್ಕೊಂಡು ಅನೇಕ ಹೆಣ್ಮಕ್ಳು ಯುವತಿಯರು ಮಧ್ಯರಾತ್ರಿ ಕುಡ್ಕೊಂಡು ಅಲ್ಲಿ ಅಲ್ಲಿ ರೋಡ್ ಮೇಲೆ ಬಿದ್ದಿದ್ರು. ಅವ್ರನ್ನ ಪೊಲೀಸರು ತಂದು ಎಳೆದೆಳೆದು ಗಾಡ್ಯಾಗ ತುಂಬಾಕತ್ತಿದ್ರು. ಇದು ಎಷ್ಟು ಕೆಟ್ಟದೈತಲ್ಲ. ಆದ್ರ ಈ ಪರಿಸ್ಥಿತಿ ಮುಂದೆ ಇಪ್ಪತ್ತು ವರ್ಷದ ನಂತರ ಬರಬಾರ್ದಾಗಿತ್ತಂದ್ರ ನಿಮ್ಮ ಮಕ್ಕಳಿಗೆ ಇವತ್ತಿನಿಂದನೇ ಸಂಸ್ಕಾರವನ್ನು ನೀವು ಕೊಡ್ಬೇಕನ್ನೋದಕ್ಕೆ ಈ ಸಂಸ್ಕಾರ ಕಾರ್ಯಕ್ರಮ ಇವತ್ತು. ಮುಂದಿನ ಇಪ್ಪತ್ತು ವರ್ಷದ ನಂತರ ನಿಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಅಂಥ ವ್ಯವಸ್ಥೆ ಬರಬಾರ್ದಾಗಿತ್ತಂದ್ರೆ ಇವತ್ತಿನಿಂದನೇ ಸಂಸ್ಕಾರ. ಅದಕ್ಕಾಗಿ ಬಹಳಷ್ಟು ಈ ವೇದಿಕೆ ಒಳಗ ಸೋಮಲಿಂಗೇಶ್ವರನ ಸಾನ್ನಿಧ್ಯದೊಳಗ ಸಂಸ್ಕಾರ ಕಾರ್ಯಕ್ರಮಗಳೆಲ್ಲ ನಡ್ಕೊಂಡು ಬಂದವ. ಮನುಷ್ಯ ಇವತ್ತ ಎಷ್ಟು ಸಂಸ್ಕಾರಹೀನವಾಗಿ ಬದುಕ್ತಾ ಇದ್ದಾನಂತ ಕೇಳಿದ್ರೆ ನೀವು ನಮಕ್ಕಿಂತಲೂ ಚಲೋ ನಿಮಗೆ ಗೊತ್ತಿರ್ತೈತೆ. ಅವ್ರು ಅನೇಕ ಅತ್ತಿ ಸೊಸಿ ಕತೆಗಳನ್ನ ಗುರೂಜಿಯವರು ಹೇಳಿದ್ರು. ಕೇಳಕ್ ಖುಷಿನೂ ಆಯ್ತು, ಒಂದಿಷ್ಟು ನಕ್ವಿ. ಮನಿಗೆ ಹೋದ್ಮೇಲೆ ಒಂದಿಷ್ಟು ವಿಚಾರ ಮಾಡೋದು, ನಮ್ಮ ಮನ್ಯಾಗ ನಾವು ಹೆಂಗದೀವಿ, ನಮ್ಮ ಪೌಣ್ಯರ ಮನ್ಯಾಗ ಹೆಂಗ ಅದಾರ, ಇನ್ನು ನಾವು ಹೆಂಗಿರಬೇಕು, ನಮ್ಮ ಮಕ್ಕಳನ್ನ ಹೆಂಗಿರಬೇಕು. ಮೊನ್ನೆ ಒಂದು ಆಂಧ್ರದೊಳಗೆ ಒಂದು ಘಟನೆ ಆಗೈತಿ. ಮಗಳು ಗಂಡನ ಮನೆಗೆ ಸೋಡಪತ್ರ ಕೊಟ್ಟು ತಾವ್ರ ಮನೆಗೆ ಬರ್ಬೇಕಾದ್ರ ಅವರಪ್ಪ ಏನು ಮಾಡ್ಯಾನಂದ್ರ ಹೊರಪ್ ತೆಗೆದಂತ ವಿಜೃಂಭಣೆಯಿಂದ ಸ್ವಾಗತ ಮಾಡ್ದ. ಯಾವಾಗ? ಮಗಳ ಗಂಡನ ಮನೆಗೆ ಹೊಂಟಾಗಲ್ಲ, ಗಂಡನ ಜೊತೆ ನನಗ ಇರೋದಕ್ಕೆ ಇಷ್ಟ ಇಲ್ಲ, ನನ್ನನ್ನ ಕರ್ಕೊಂಡು ಹೋಗು ಅಂದಾಗ ಅವರಪ್ಪ ಅವರವ್ವ ಬುದ್ಧಿ ಮಾತು ಹೇಳಿ ನೀನು ಅಲ್ಲೇ ಇರು ಅಂತ ಅನ್ಲಿಲ್ಲ. ಬದಲಾಗಿ ಅವ್ರ ಮನೆಯವರೆಗೂ ಅವರಿಗೆ ಸ್ವಾಗತ ಮಾಡಿ ಮೆರವಣಿಗೆ ಮಾಡ್ಕೊಂತ ಕರ್ಕೊಂಡು ಹೋದ ಅಂತ. ಇದು ಒಂದು ಸಂಸ್ಕಾರನ ಅಲ್ಲ. ಎಷ್ಟೇ ಕಷ್ಟ ಬಂದರೂ ಕೂಡ ಸತಿಪತಿಗಳು ಒಂದಾಗಿ ನೀವು ಬದುಕ್ರಿ ಅಂತ ತಿಳ್ಕೊಂಡು ಕೊಟ್ಟಿರುವ ಸಂದೇಶ. ಅಂತಹ ಭಾರತದೊಳಗೆ ಇವತ್ತು ಎಲ್ಲ ಯಾಕಾಗ್ಲಕತ್ತವಂದ್ರೆ ಸಂಸ್ಕಾರಹೀನತೆ. ಇವತ್ತು ಮಕ್ಕಳನ್ನ ನಾವೆಲ್ಲ ಎಷ್ಟರ ಮಟ್ಟಿಗೆ ನಾವು ಕೆಟ್ಟಿದ್ದೀವಿ. ಈ ಜಗತ್ತು ಬಹಳಷ್ಟು ಜನ ಹೇಳಕತ್ತಾರ ಏನೆಲ್ಲ ಕೆಡಿಸ್ಯಾವ ಅಂತ ತಿಳ್ಕೊಂಡು. ಇತ್ತೀಚಿನ ದಿನಗಳಲ್ಲಿ ಕೆಡಿಸಿರುವುದು ಒಂದೇ ಒಂದೇ ವಸ್ತು ಯಾವುದು ಅಂತ ಕೇಳಿದ್ರ ನಮ್ಮ ನಮ್ಮ ಎಲ್ಲರ ಕೈಯೊಳಗದವಲ್ಲ, ಏನು? ಹಾ, ಮೊಬೈಲ್. ಇದು ಈ ಸಂಸ್ಕಾರವನ್ನ ಕೆಡಿಸ್ತು, ಮಕ್ಕಳ ಸಂಸ್ಕಾರವನ್ನ ಕೆಡಿಸ್ತು. ಅದರೊಳಗೆ ಕೊರೋನಾದೊಳಗೆ ಮಕ್ಕಳಿಗೆ ಯಾವ ಕ್ಲಾಸ್ ಬಂದು? Online class. ಇದು ಮಕ್ಕಳಿಗೆ ಇನ್ನಷ್ಟು ಕ ಕೆಡಿಸ್ತಿತ್ತು. ಇವತ್ತು ನೀವೆಲ್ಲ ಮಕ್ಕಳು ಒಂದಿಷ್ಟು ವಿಚಾರ ಮಾಡಬೇಕು, ಯಾಕೆ ಈ ವ್ಯವಸ್ಥೆ ಆಗಕತ್ತೈತಿ, ಏನಿದ್ರ ಅರ್ಥ ಅಂತ ಕೇಳಿದ್ರ, ಮಕ್ಕಳನ್ನ ಇನೈಗೆಲ್ಲಿ ಬಂದು ಕೂತ್ ಕೂಡಲೇ ಒಬ್ರು ಯಜಮಾನ್ರವ್ರು ಎದ್ದು ಹೋದ್ರ ಅನ್ಸುತ್ತ. ಅವ್ರ ಬಾಜು ಒಂದು ಎರಡು ಮಕ್ಕಳು ಮೊಬೈಲ್ ಕಸ್ಕೋಕತ್ತಿದ್ರು, ಅವು ಸಿಟ್ಟಿಗೇರ್ ಮತ್ತೆ ಅವನ ಕೈಯನ್ನು ಕಸ್ಕೋಕತ್ತಿದ್ರು. ಈ ಮೊಬೈಲ್ ಇಷ್ಟು ಅಡಿಕ್ಟ್ ಆಗೈತಲ್ಲ, ಮೊಬೈಲ್ ಎಷ್ಟು ಕೆಟ್ಟದ ಅಂತ ಕೇಳಿದ್ರ ಅದು ಎಷ್ಟು ನಮಕ್ಕಿಂತಲೂ ಹುಷಾರದ. ಅದು ಎಷ್ಟು ಹುಷಾರದ ಮೊಬೈಲ್ ಅಂತ ಕೇಳಿದ್ರೆ, ಒಂದು ಸಲ ಯೂಟ್ಯೂಬ್ದಾಗ ನೀವು ಏನಾದ್ರೂ ಕೆಟ್ಟದ್ದನ್ನು ನೋಡಕ್ ಚಾಲೂ ಮಾಡಿದ್ರಲ್ಲ, ನೀವು ಓಪನ್ ಮಾಡಿದ ತಕ್ಷಣ ಅದನ್ನ ಬರ್ತೈತೆ ಅದು. ಒಂದು ಸಲ ನೀವು ಗೂಗಲ್ದಾಗ ಹೋಗಿ ಸರ್ಚ್ ಮಾಡಿ ಏನಾದ್ರೂ ಬೇರೆದನ್ನ ತೆಗೆದ್ರಲ್ಲ, ಅದನ್ನ ಬರ್ತೈತಿ. ಫೇಸ್ಬುಕ್ದಾಗ ಏನ್ರ ನೋಡಕತ್ತೆ ಅಂದ್ರೆ ಅದನ್ನ ಬರ್ತದ. ಅಂದ್ರ ನಿಮಗೆ ಏನು ನೋಡ್ತೀರನ್ನ ಬಯಸದನ್ನ ಕಲ ಇಮಿಡಿಯೇಟ್ಲಿ ಗೂಗಲ್ ಗೊತ್ತಾಗ್ತದ.
ಅದರಿಂದ ನಮ್ಮ ಮಕ್ಕಳು ಏನಾಗಕತ್ತವ ಅಂದ್ರೆ ಮನಿಯೊಳಗ ಮಾತು ಕೇಳ್ತಾ ಇಲ್ಲ. ಇವತ್ತು ಅನೇಕ ಯುವಕ ಯುವತಿಯರು ಪರಿಸ್ಥಿತಿ ಏನಾಗೈತೆ ಅಂದ್ರೆ ತಂದೆ ತಾಯಿ ಅಂದ್ರೆ ಮಾತು ಕೇಳಂಗಿಲ್ಲ. ಯಾಕ? ಸಣ್ಣವರಿದ್ದಾಗ ಅವಕ್ಕೆಲ್ಲ ನೀವೇನ್ ಹಚ್ಚಿರಿ? ಚೋಟಾ ಭೀಮ ಏನೇನೋ ಬರ್ತಾವಲ್ಲ, ಚಿಂಟು ಗಿಂಟು. ಈಗಂತೂ ಮಕ್ಕಳು ಊಟ ಮಾಡ್ಬೇಕಂದ್ರೆ ಯಾರೋ ತಾಯಿಂದ್ರ ತುತ್ತು ತಿನ್ಸೋದು ಅವಶ್ಯಕತೆ ಇಲ್ಲ. ಯಾರೊಬ್ಬ ತಾಯಿನೂ ಮೊದಲೆಲ್ಲ ಸಣ್ಣವರಿದ್ದಾಗ ಏನ ಕತ್ತಿ ಹೇಳಿ ಉಣಿಸ್ತಿರಂದ್ರೆ ಹುಣ್ಣಿಮೆ ಚಂದ್ರಮಾಮ ಚಂದಮಾಮ ಬರಾಕತ್ತ ನೋಡ್ ಅಂತ ತಿಳ್ಕೊಂಡು ಊಟ ಮಾಡಿಸ್ತಿದ್ರು. ಈಗ ಮನೆ ಹೊರಗ ತರಂಗಿಲ್ಲ, ಇನ್ ಚಂದ್ರಮಾಮ ಎಲ್ಲಿ ನೋಡ್ಬೇಕು? ಅವಕ್ಕೇನ್ ಮಾಡ್ತೀರಂದ್ರೆ ಎದ್ದು ಕೂಡ್ಲೆ ಕೈಯಾಗ ಮೊಬೈಲ್ ಕೊಡ್ತಿರವು, ಏನ್ ನೋಡಕತ್ತವ ಏನ್ ಮಾಡ್ಲಕತ್ತವ ಅನ್ನೋಷ್ಟು ದೃಷ್ಟಿನೂ ನೀವು ಹಾಕಂಗಿಲ್ಲ. ಅದರಿಂದ ನಮ್ಮ ಸಂಸ್ಕಾರ ಕೊರತೆ ಆಗ್ತಾ ಇದೆ. ಅದಕ್ಕೆ mugali ಒಳಗಿರುವಂಥ ಎಲ್ಲ ಸದ್ಭಕ್ತರು ನೀವು ಈಗಾಗಲೇ ಬಹಳಷ್ಟು ಸಂಸ್ಕಾರವನ್ನ ಪಡ್ಕೊಂಡಿದ್ದೀರಿ. ಗುರೂಜಿಯವರೊಂದು ಮಾತು ಹೇಳಿದ್ರು, ಮುಂದಿನ ಹುಣ್ಣಿಮೆಗೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತಗೊಂಡು ಬರ್ರಿ ಅಂತ ತಿಳ್ಕೊಂಡು. ನಾವೊಂದು ಕಡೆ ಪ್ರವಚನಕ್ಕೆ ಹೋಗಿದ್ದೆ, ಎಲ್ಲ ಬರೀ ಅಜ್ಜಿಗಳ ಕುಂತಿದ್ರು, ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಇದ್ರು. ಅದ್ರೊಳಗೆ ಒಂದು ಇಬ್ಬರು ಮೂವರು ಸ್ವಲ್ಪ ಮಧ್ಯಮ ವಯಸ್ಸದವ್ರು ಇದ್ರು. ನನಗೂ ಮಾತಾಡಿ ಮಾತಾಡಿ ಬ್ಯಾಸರ ಬಂದು ನಿಮ್ಮ ಅಂಥವ್ರು ಎದುರ ಪ್ರವಚನ ಮಾಡಿದ್ರೆ ಏನ್ ಲಾಭ ನನಗ, ಕಿವಿನೂ ಕೇಳ್ಸಂಗಿಲ್ಲ, ನಾ ಬಂದ ಸ್ವಾಮಿ ಅದಿನಂತ ಅದನ್ನು ಕಣ್ಣೂ ಕಾಣಿಸಂಗಿಲ್ಲ, ಮತ್ ನಿಮ್ಮನ್ನು ಒಯ್ದು ಮನೆಗೆ ಬಿಡಕ್ ಯಾರು ಬೇಕು, ಇಂಥ ವಯಸ್ಸಾದವ್ರ ಮುಂದೆ ಪ್ರವಚನ ಹೇಳಿದ್ರ ನನಗೇನ್ ಲಾಭ ಅಂತ ತಿಳ್ಕೊಂಡು ಕೇಳ್ದಾಗ ಒಬ್ಬ ಅಜ್ಜಿ ಅದಳು, ಭಾಳ ಚಲೋ ಮಾತಾಡಿದ್ರಪ್ಪ ಅಂತಂತ ಹೇಳ್ದಳ ಅಕ್ಕಿ. ಯಾಕಂದ್ರೆ ಅಕ್ಕಿ ನಾ ಏನ್ ಹೇಳಿದಿನಿ ಕಿವಿನೇ ಕೇಳಿಸ್ಲಿಲ್ಲ ಅಕ್ಕಿ. ಹಂಗ ನೀವೆಲ್ಲ ದಾಟ್ಕೊಂಡು ಬಂದಿರಿ. ಈಗ ಸಂಸ್ಕಾರ ಬೇಕಾಗಿದ್ದು ನಿಮ್ಮ ಮಕ್ಕಳಿಗೆ. ಅದಕ್ಕ ಮುಂದಿನ ಪೂರ್ಣಿಮೆಗೆ ಏನ್ ಮಾಡ್ಬೇಕಂದ್ರೆ, ನೀವಂತೂ ಬಹಳಷ್ಟು ಜನ ಬರಾಕತ್ತೀರಿ. ಮುಗುಳ್ಯಾಗ ನಡೆಯುವಂಥ ಶಿವಾನುಭವ ಚಿಂತನ ಕಾರ್ಯಕ್ರಮ ಐತಲ್ಲ, ಇದು ರಿಕಾರ್ಡ್ ಬ್ರೇಕ್ ಮಾಡುವಂಥ ಕಾರ್ಯಕ್ರಮ ಇದು. ಕರ್ನಾಟಕದೊಳಗ ಅನೇಕ ಮಠಗಳದಾವ, ಅನೇಕ ಮಹಾರಾಷ್ಟ್ರದೊಳಗ ಆಶ್ರಮಗಳದಾವ, ಅನೇಕ ಸತ್ಸಂಗಗಳು ನಡೀತಿರ್ತಾವ. ಆದ್ರ ಆ ಸತ್ಸಂಗದೊಳಗ ಹತ್ತು ಜನ ಇಪ್ಪತ್ತು ಜನ ಇರ್ತಾರ. ಅದರ ಸಾವಿರಾರು ಜನ ನೂರಾರು ಜನ ಕೂಡ್ಕೊಂಡು ಮಾಡುವಂತ ಶಿವಾನುಭವ ಚಿಂತನ ಎಲ್ಲಿ ಅಂತ ಕೇಳಿದ್ರ ಅದು mugali ಗ್ರಾಮದಾಗ ಮಾತ್ರ ನೋಡಕ್ ಸಾಧ್ಯ ಇದೆ. ಇದು ಎಲ್ಲ ಕಾರಣ ಏನಂದ್ರೆ ಅದು ಸೋಮಲಿಂಗನ ಆಶೀರ್ವಾದ, ನಿಮ್ಮೆಲ್ಲರಲ್ಲಿರುವಂತಹ ಭಕ್ತಿ. ಇವತ್ತು ಆ ಭಕ್ತಿನೇ ಇಲ್ಲಿವರೆಗೂ ಬಂದಿದೆ. ಅದಕ್ಕೆ ಇದನ್ನ ಭಕ್ತಿ ಇನ್ನೂ ಬೆಳಿಬೇಕಾಗಿತ್ತಂದ್ರೆ ನಿಮ್ಮ ಮಕ್ಕಳಿಗೆ ಇನ್ನಷ್ಟು ಸಂಸ್ಕಾರವನ್ನ ಕಲಿಸಿ ಮುಂಬರುವಂತ ದಿನಮಾನಗಳಲ್ಲಿ ಹೆಚ್ಚೆಚ್ಚಿಗೆ ಸಂಸ್ಕಾರವನ್ನು ಕೊಡುವಂತ ವ್ಯವಸ್ಥೆ ಆಗಲಿ ಅಂತ ತಿಳ್ಕೊಂಡು ಹೇಳಿ, ಇವತ್ತು ಅನೇಕರು ಸೇವೆಯನ್ನು ಮಾಡಿದ್ದಾರೆ. ಇನ್ನ ಈ ಊರೊಳಗಿರುವಂತಹ ಮಕ್ಕಳು ಇನ್ನೂ ಉನ್ನತ ಅಧಿಕಾರಿಗಳಾಗಬೇಕು, ಉನ್ನತ ಶಿಕ್ಷಣವನ್ನು ಪಡ್ಕೋಬೇಕು. ಈ ಊರು ಧಾರ್ಮಿಕವಾಗಿ ಆಗ್ಬೇಕಂದ್ರೆ ಅದಕ್ಕೆ ಮೂಲ ನಾವೆಲ್ಲರೂ ಧರ್ಮವಂತರಾದಾಗ ಮಾತ್ರ ಸಾಧ್ಯ ಅಂತ ತಿಳ್ಕೊಂಡು ಹೇಳಿ, ಈಗಾಗಲೇ ಸಮಯ ಭಾಳ ಆಗಿದೆ, ಹತ್ತು ಗಂಟೆ ಆಗೈತಿ. ಹತ್ತಾದ್ಮೇಲೆ ಹತ್ತಾದ್ಮೇಲೆ ಮತ್ತೆ ನಿಮ್ಮ ನೆತ್ತಿಗೆ ಪಿತ್ತಾಗೋದು ಬೇಡ ನಿಮ್ಗೆ, ಯಾಕಂದ್ರೆ ಜಲ್ದಿ ಮತ್ತೆ ಊಟ ಕೊಡ್ಬೇಕಾಗ್ತೈತಿ. ಈಗ ಪ್ರಸಾದದ ಸಮಯ. ನಾಳೆ ಸಂಕ್ರಾಂತಿ ಹಬ್ಬ. ತಿಳ್ಗುಳಿಗೆ ಹಾ ಸುಮ್ಮ ಅನ್ನೋದಟ್ಟ. ಯಾರು गोड गोड बोलता, कोणी बोलतच नाही. उगाच तिळगुळ घ्या गोड गोड बोल म्हणायचं एवढंच आपण झालेलं आहे. आता गोड बोलायचं म्हणलं तर मनातलं गोड पाहिजे ना. गोड शब्द आपण मनाला घ्यायला पाहिजे. मनातलं गोड असले तर आपण तोंडातनं गोड शब्द येते. आज कसं परिस्थिती झाला, फक्त आपण तिळगुळ घ्या गोड गोड म्हणून चालत नाही, सर्वांना मनातनं घ्यायला पाहिजे. आपण इथं पुढच्या ह्या वर्षापासून पुढच्या वर्षापर्यंत नवा आयुष्यभर आपण गोड गोड बोलत राहावा, अशी तुम्हाला सर्वांना सुर्गे सुर्गेश्वर आणि सोमलिंगेश्वरांचा आशीर्वाद असावा. ನಾಳೆಗೊಂದು ಸಂಕಲ್ಪ ಮಾಡ್ರಿ. ನಾಳೆ ಕೊಡ್ತಿರಲ್ಲ, ನಾಳೆಗೆ ಏನ್ ಮಾಡ್ರು, ಸುಮ್ಮನ ಅಂಗಡಿಯಾಗಿನ್ ತೊಗೊಂಬರ್ಬೇಡ್ರಿ ಅವು. ಮತ್ತ ಅಂಗಡಿ ಮಾಲಕರು ಇಲ್ಲೇ ಕುಂತಾರ, ನನ್ನ ಮೇಲೆ ಸಿಟ್ಟಿಗೆ ಏರಾರ ಅವ್ರು. ಅವ್ ಮಾಣೆ ಕುಂತಾರ, ಈ ಕಡೆ ಪಾಟೀಲ್ ಕುಂತಾರ. ಎಳ್ಳು ಬೆಲ್ಲವನ್ನ ಹಂಚೋದು, ಅದನ್ನ ಹಂಚಿ ನೀವು ಎಳ್ಳು ಬೆಲ್ಲ ತಿಂದು ನಿಮ್ಮ ಬದುಕು ಸಿಹಿ ಆಗಿರ್ಲಿ ಅಂತ ತಿಳ್ಕೊಂಡು. ಈಗ ಬಹಳ ಸಿಹಿ ಆದ್ರೆ ಏನಾಗ್ತೈತಿ, ಶುಗರ್ ಅಂತ ಹೇಳ್ತಾರೆ ಈಗ. ಅಂತ ಸಿಹಿ ಆಗಿರೋದಲ್ಲ, ಮನಸ್ಸು ಸಿಹಿ ಆಗಿರ್ಬೇಕು. ಮನಸ್ಸು ಹೇಗಿರ್ಬೇಕಂದ್ರೆ ಮಧುರವಾಗಿರ್ಬೇಕು. ಬರುವಂತ ಮಾತು ಎದುರಿನ ಮನುಷ್ಯಗೆ ಒಂದು ಮಾತು ಹೇಳಿದ್ರೆ ನಿಮ್ಗೆ ಗೊತ್ತಾಗಲಿಲ್ಲ ಅವರಿಗೆ. ಏನು ಬಂದಿರೆ ಹರುಳರಿದ್ದರೆ ಎಂದರೆ ನಿಮ್ಮ ಬಾಯಿ ಸಹಿ ಹೋವುದೇ ಹೇಳ್ತಾರ ಅವ್ರು ಶರಣರು. ಯಾವಾಗ ಬಂದ್ರಿ ಕೂಡ್ರಿ ಅಂದ್ರೆ ನಿಮ್ಮ ನೆಲ ಸಹಿದು ಹೋಗುದೆ ಅಂತ ಕೇಳ್ತಾರ ಅವರು. ಕೂಡ್ರಿಪ್ಪ ಅಂತಂದ್ರೆ ನಿಮ್ಮ ನೆಲ ಏನು ಕರಿಗ್ ಹೋಗ್ತದ, ಬೆಲ್ಲ ಕೊಡ್ಲಿಕ್ಕಿಲ್ಲ, ಬೆಲ್ಲದಂಗ ಒಂದ್ ಎರಡು ಮಾತು ಹೇಳ್ಬೇಕು ಅಂತ ಹೇಳ್ತಾರೆ ಹಿರಿಯರು. ಹಂಗ ಯಾರೇ ಅತಿಥಿಗಳು ಬರ್ಲಿ, ಯಾರೇ ಹಿರಿಯರು ಕರ್ಲಿ, ಯಾರೇ ಇದ್ರು ಕೂಡ ಪ್ರೀತಿಯಿಂದ ಬೆಲ್ಲದಂತ ಮಾತನಾಡುವುದೇ ಇದು ತಿಳುಗುಳಿಗೆ ಗೋಡು ಗೋಡು ಬೋಲ ಅಂತ ಹೇಳೋದು. ಅದರ ಅರ್ಥ ಅದು. ಅದಕ್ಕೆ ನೀವೆಲ್ಲರೂ ಒಳ್ಳೆ ಮಾತುಗಳನ್ನು ಹೇಳ್ರಿ, ಒಳ್ಳೇದನ್ನು ವಿಚಾರ ಮಾಡ್ರಿ. ಎಷ್ಟು ಮಂದಿ ನಿತ್ಯ ನಿಮ್ಮ ಮನೆಯೊಳಗೆ ಧ್ಯಾನ ಮಾಡಾಕತ್ತೀರಿ, ಒಂದಿಷ್ಟು ಕೈ ಎತ್ತಿರ, ನಾ ಹೇಳಿದ್ನಲ್ಲ.
ಒಬ್ರು ಯಾರ ಎತ್ಲೋ ಬ್ಯಾಡ ಅಂತ ಹಿಂಗ್ ಮಾಡಕತ್ತ ನೋಡ್ರಿ. ಇವತ್ತು ಗಡಿಂಗ್ಲಾಸ್ದೊಳಗ ನಾವು ಸಣ್ಣವರಿದ್ದಾಗ, ನೀವು ಸಣ್ಣವರಿದ್ದಾಗಲ್ಲ, ಸರ್ಗಳು ಸಣ್ಣವರಿದ್ದಾಗ ಎಪ್ಪತ್ತೈದು ವರ್ಷ ಅವ್ರಿಗೆ, ಈಗ ಎಪ್ಪತ್ತೇಳನೇ ವಯಸ್ಸು ಚಾಲು ಆಗೈತಿ. ಈಗ ಮೊನ್ನೆ ಮೊನ್ನೆ ಕಾರ್ಯಕ್ರಮ ಮಾಡಿದ್ವಿ. ನೀವು ಸಣ್ಣವರಿದ್ದಾಗ ಡಾಕ್ಟರ್ ಕಾಲನಿ ಇತ್ತನ್ ಗಡಿಂಗ್ಲಾಸ್ದಾಗ? तुम्ही लहान असताना डॉक्टर कॉलनी होता काय?
नाही नाही.
नाही.
मोरम डॉक्टर.
हा, गडिंग्लास मध्ये सर लहान असताना तिघ जण डॉक्टर होता. आता गडिंग्लास काय झालं, एक डॉक्टर कॉलनीच झालं तिथं. म्हणजे आपल्याला शारीरिक डॉक्टर भरपूर वाढलेले आहेत, पण मानसिक डॉक्टर कमी आहेत आपल्याला. ಹೌದಿಲ್ರಿ ಶ್ರವಣ ಸರ್? ನಮಗೆಲ್ಲ ಶರೀರಕ್ಕೆ ತ್ರಾಸ ಆದ್ರೆ ಡಾಕ್ಟರ್ಗಳು ಬಹಳ ಜನ ಅದಾರ, ಆದ್ರೆ ಮಾನಸಿಕ ತಜ್ಞರು ಬಹಳ ಕಮ್ಮಿ ಅದಾರ. ಗಡಿಂಗ್ಲಾಸ್ ತುಂಬಾ ತಿರುಗಾಡಿದ್ರೆ ಒಂದು ಐದು ಜನ ಮಾನಸಿಕ ತಜ್ಞರು ಸಿಗ್ತಾರ, ಒಬ್ಬನ ಅದಾರ. ಹಾ, ಮನೋರೋಗ ತಜ್ಞ ಒಬ್ಬನ ಅದಾನ. ಶರೀರಕ್ಕೆ ಎಷ್ಟು ಬೇಕು ಅಷ್ಟು ಮಂದಿ ಅದಾರ. ಆದ್ರೆ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಈ ಮನುಷ್ಯನ ತಲಿ ಸುಧಾರಣೆ ಆಗ್ಬೇಕಂತ ತಿಳ್ಕೊಂಡ ಇಂಥ ಧರ್ಮದ ಡಾಕ್ಟರ್ ಕೇಂದ್ರಗಳನ್ನ ಇದು ಬಹಳ ವರ್ಷದ ಹಿಂದೆನೆ ತೆಗೆದಿಟ್ರೆ ಅದನ್ನ ನಾವು ಬಳಕೆ ಮಾಡಕತ್ತಿಲ್ಲ ಅಷ್ಟ ಇದು. ಹಂಗಿದ್ರೆ ಏನ್ ಮಾಡ್ಬೇಕು? ಮನಸ್ಸಿಗೆ ನೆಮ್ಮದಿ ಬೇಕಾಗಿತ್ತಂದ್ರ ನೀವೊಂದ್ ನೆನಪಿಟ್ಕೋರಿ, ನೀವು ಹೊಲದಾಗ ಹೋಗಿರ್ತೀರಿ, ಕಾಲಿಗೆ ಮುಳ್ಳು ಚುಚ್ಚುತ್ತೈತಿ. ಮುಳ್ಳು ಎಲ್ಲಿ ಚುಚ್ಚೈತಿ? ಅದು ಮೆಸೇಜ್ ಯಾರಿಗೆ ಕೊಡ್ತೈತಿ? ಕಾಲಿಗೆ ಮುಳ್ಳು ಚುಚ್ಚೈತಿ, ತಲೆಗೇನು ಸಂಬಂಧ ಐತೇನು? ಇಲ್ಲ. ಅದು ಕಾಲಿಂದ ತಲೆಗೆ ಮೆಸೇಜ್ ಕೊಡ್ತೈತಿ, ತಲೆ ಮನಸ್ಸಿಗೆ ಕೊಡ್ತೈತಿ, ಏನು ಏನಾಗೈತಿ ನೋಡು, ಭಾಳ ಆಗೈತಿ. ಅವಾಗ ಇಮಿಡಿಯೇಟ್ಲಿ ಕೈಗೆ ಹೋಗ್ತೈತಿ, ಕಣ್ಣಿಗೆ ಹೋಗ್ತೈತಿ, ಕಣ್ಣಿಗೆ ಹೋದ್ಮೇಲೆ ಕೈ ಹೋಗಿ ತೆಗಿತೈತಿ. ಆದ್ರೆ ಇದಕ್ಕೆಲ್ಲ ಮೂಲ ಕೇಂದ್ರ ಯಾವುದು? ಕಾಲು ಏನು ಕೈಯೋ ಏನು ಕಣ್ಣು? ಹಾ, ಮೆಂದು. ಮೆಂದು ಕೈ ಏನ್ ಆಗಂಗಿಲ್ಲ ಬಿಡು ಅಂತ ಧೈರ್ಯ ಕೊಡೋದು ಯಾವುದು? ಮನಸ್ಸ. ಬಹಳ ಆಗೈತೆ ಅಂತ ಅಲ್ಲೇ ಕುಂತೀವಂದ್ರೆ ಹೇಳಂಗಿಲ್ಲ, ಏ ಏನಾಗಿಲ್ಲ ನಡಿ ಮನೆ ತಕ ಹೋಗ್ತೈತೆ ಅನ್ನೋದು ಯಾವುದು? ಮನಸ್ಸು. ಅದಕ್ಕೆ ಡಾಕ್ಟರ್ ತಕ ತಗೊಂಡು ಹೋಗೋದು ಯಾವುದು? ಮನಸ್ಸು. ಡಾಕ್ಟರ್ ಬ್ಯಾಡ ಅನ್ನೋದು ಮನಸ್ಸು. ಅದಕ್ಕ ಈ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಂಡಿವಂದ್ರ ನಾವ್ ಇಡೀ ಇಂದ್ರಿಯಗಳನ್ನ ಗೆದ್ದಂಗ. ಅದಕ್ಕ ಪ್ರತಿನಿತ್ಯ ಧ್ಯಾನವನ್ನ ಮಾಡೋದ್ರಿಂದ ಏನಾಗತ್ತಂದ್ರ ನಮ್ಮ ಮನಸ್ಸು ಗಟ್ಟಿ ಆಗತ್ತ, ಮನೆನೂ ಗಟ್ಟಿ ಆಗತ್ತ, ಊರು ಗಟ್ಟಿ ಆಗತ್ತ. ಅದಕ್ಕೆ ನಿತ್ಯ ಧ್ಯಾನವನ್ನ ಮಾಡ್ರಿ, ಭಗವಂತನ ಕೃಪಾ ನಿಮ್ಗೆ ಆಗ್ಲಿ ಅಂತ ತಿಳ್ಕೊಂಡು ಹೇಳಿ. ಇವತ್ತು ಅವ್ರು ನೋಡಕ್ ಬಹಳ ಸಣ್ಣವ್ರು ಕಾಣಕತ್ತಾರಿಲ್ಲ ನಿಮಗೆ? ಹೌದಿಲ್ಲ? ಮೂರ್ತಿ ಚಿಕ್ಕದೈತಿ, ಆದ್ರೆ ಎಷ್ಟು ವಿಶೇಷವಾಗಿರುವಂತ ವ್ಯಕ್ತಿ ಅಂತ ಕೇಳಿದ್ರ ಅವರು, ನಾನು Shrishail ಜಗತ್ತು ಬತ್ತಿ ಜೊತೆಗಿದ್ದಾಗ ಶ್ರೀಶೈಲಕ್ಕೆ ಬಂದಿದ್ರು ಅವ್ರು ಕಲಿಬೇಕಂತ ತಿಳ್ಕೊಂಡು. ಬಂದಾಗ ಬಹಳ ಸಣ್ಣ ಹುಡುಗರಿದ್ರು. ಆ ಹುಡುಗನ್ನ Shrishail ಜಗತ್ತು ಅಂದ್ರು. ಇವ್ರ ಜೊತೆ ಇನ್ನೊಬ್ಬ ಬಂದಿದ್ದ ಬಸ್ಸು ಅಂತ ತಿಳ್ಕೊಂಡು. ಅವ ಮೂರು ದಿವ್ಸಕ್ಕೆ ಓಡಿ ಬಂದ, ಅಲ್ಲಿ ತಡೆಯೋಕ್ಕಾಗ್ಲಿಲ್ಲ. ಅವ್ರು ಹೇಳಿದ್ರಲ್ಲ ಸಂಸ್ಕಾರ, ಭತ್ತಕ್ಕ ಸಂಸ್ಕಾರ ಕೊಟ್ರ ಅಕ್ಕಿ ಆಗತ್ತದ, ಅಕ್ಕಿಗೆ ಸಂಸ್ಕಾರ ಕೊಟ್ರ ಅನ್ನ ಆಗತ್ತದ, ಅದೇ ಅನ್ನ ಸೋಮಲಿಂಗೇಶ್ವರಕ್ಕೆ ತಂದು ನೈವೇದ್ಯ ಮಾಡಿದ್ರ ಪ್ರಸಾದ ಆಗತ್ತದ. ಹಂಗ ಒಬ್ಬ ಎಳೆ ಬಾಲಕನನ್ನ Shrishail ಜಗತ್ತೊಳ ಸಂಸ್ಕಾರ ಕೊಟ್ಟಿದ್ದಕ್ಕೆ ಏನಾಗೈತಂದ್ರ ಇವತ್ತು Shrishail guruji ಆಗಿ ಪರಿವರ್ತನೆ ಆಗಿದ್ದಾರೆ. ಇದು ಸಂಸ್ಕಾರ. ಅವರು ಎಷ್ಟಂದ್ರೆ ಹನ್ನೆರಡು ವರ್ಷದೊಳಗೆ ಹತ್ರ ಹತ್ರ ಒಂದು ಐದು ಸಾವಿರ ವಿದ್ಯಾರ್ಥಿಗಳನ್ನ ಸಂಸ್ಕಾರ ಕೊಟ್ಟು ಇವತ್ತು ಅನೇಕ ರಾಜ್ಯದೊಳಗ ವೇದ ಮಂತ್ರ ಪಠಣವನ್ನ ಮಾಡುವಂತ ಒಂದು ಗುರುಕುಲದ ಅಧ್ಯಾಪಕರಾಗ್ಯಾರ. ಇದಕ್ಕೆ ಕಾರಣ ಏನಂದ್ರೆ ಗುರುವಿನ ಕೃಪಾ, ಗುರುವಿನ ಅನುಗ್ರಹ. ಅದಕ್ಕೆ ಗುರುವಿನ ಅನುಗ್ರಹ ಆಗ್ಬೇಕಾಗಿತ್ತಂದ್ರೆ ಸೇವಾವನ್ನ ನಾವು ಮಾಡಬೇಕು. ಅಂಥ ಸೇವಾನ ಮಾಡಿದಾಗ ತಮ್ಮ ಇರ್ಲಿ ಬಿಡು Shrishail, ಅವ ಕೇಳೋ ಸ್ಥಿತಿಯಾಗಿಲ್ಲ ಈಗ ನಮ್ಮ ಮಾತು. ಅದಕ್ಕೆ ಸಂಸ್ಕಾರವನ್ನೋದು ಬಹಳ ಮುಖ್ಯ ಇರ್ತದ. ಇವತ್ತು ನೀವು ಬಹಳಷ್ಟು ಜನ ಇಲ್ಲಿ ಕೂತ್ಕೊಂಡಿದ್ದೀರಿ. ಮುಂಬರುವಂತ ದಿನಮಾನಗಳದಾಗ ಇಲ್ಲಿ ಒಬ್ಬರು ತಾಯಿ ಪಾರ್ವತಿ ತಾಯಿ ಅಂತ ತಿಳ್ಕೊಂಡು ನಮ್ಮ ಮಠದೊಳಗೊಬ್ಬರು ಆನಂದ guruji ಅಂತ ತಿಳ್ಕೊಂಡು ವೇದವನ್ನು ಹೇಳಕ್ ಬರ್ತಾರೆ. ಅವರು ಅವ್ರ ಮನೆಯೊಳಗಿರುವಂತ ಮಾತೋಶ್ರೀಯನ್ನ ನೋಡ್ರಿ, ನಿಮಗೂ ಭಾಳ ಹೇಳ್ತಿರ್ತೀನಿ ಮಂತ್ರ ಕಲೀರಿ ಇದನ್ ಮಾಡ್ರಿ ಅಂತ ಬಹಳಷ್ಟು ಜನ ಕೇಳಂಗಿಲ್ಲ. ಆದ್ರೆ ಅವ್ರು ಏನಂದ್ರು, ಇನ್ನ ಒಬ್ಬನ ಮಂತ್ರ ಹೇಳಕತ್ನಂದ್ರೆ ಬರೀ ಅದನ್ನ ಮಾಡ್ತೀರಂತ ಅವ್ರು ತಲಿ ತಿನ್ಬಾರ್ದು ಅಂತ ತಿಳ್ಕೊಂಡು ಅವ್ರನ್ನೂ ಮಂತ್ರ ಕಲಿಸ್ಬಿಟ್ರು ಅವ್ರು. ಇವತ್ತ ಆನಂದ ಶಾಸ್ತ್ರಿಗಳವರು ಧರ್ಮ ಪತ್ನಿ ಇವ್ರು ಏನು ಮಾಡ್ಯಾರ ಅಂದ್ರೆ ಇವರು ಒಂದು ಎರಡ್ ನೂರಿಂದ ಮುನ್ನೂರು ವೇದ ಮಾತೆಯರನ್ನ ಅವರು ತಯಾರು ಮಾಡ್ಯಾರ. ಹಂಗ ಅನೇಕ ಮಾ ಒಂದು ವಿಚಾರಗಳನ್ನ ಇವತ್ತು mugali ಗ್ರಾಮಕ್ಕೆ ಬರ್ತದೆ. ಯಾಕಂತ ಕೇಳಿದ್ರೆ ನಿಮ್ಮಲ್ಲಿ bhakti ಇದೆ, ನಿಮ್ಮಲ್ಲಿ ಭಗವಂತನ ಹಂಬಲಿದೆ ಅಂತ ತಿಳ್ಕೊಂಡು ಇಲ್ಲಿವರೆಗೂ ನೀವು ಬಂದಿದ್ದೀರಿ. ನಿಮ್ಗೆ ಆ ಭಗವಂತನ ಕೃಪಾ ಆಗ್ಲಿ. ಇನ್ನ ಬಹಳಷ್ಟು ದಿವಸದಿಂದ ನಾವೆಲ್ಲ ಅಲ್ಲಿ ಅಡಿಗೆ ಮಾಡೋರು ನಾವು ನೋಡಂಗೇ ಇಲ್ಲ, ನಾ ಮುಗಿದ ಕೂಡಲೇ ಹೋಗ್ಬಿಡ್ತೀನಿ. ಆದ್ರೆ ಮೊನ್ನೆ ಒಬ್ಬರು ಬಂದಿದ್ರು ಪೂರ್ಣಿಮಾ ಕಾರ್ಯಕ್ರಮ ಅಂತಂದ್ರೆ ನಾ ಬರ್ತೀನಿ ಏಳುವರೆಗೆ ಎಂಟಕ್ಕ, ನೀವು ಬರ್ತೀರಿ, ನಾ ಬಂದು ಒಂದು ಹತ್ತು ಹದಿನೈದು ನಿಮಿಷದ ನಂತರ. ಆದ್ರ ಅವ್ರು ಏನಲ್ಲಿ ಸೇವಾ ಮಾಡೋರು ಅದಾರಲ್ಲ, ಅವರು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸೇವಾ ಮಾಡ್ತಾರ ಅಂತ ಎಲ್ಲ ಯುವಕರಿಗೆ ಅಡಿಗೆ ಮಾಡೋರ್ಗೆ ಒಂದು ಸಲ ಜೋರಾದ ಚಪ್ಪಾಳೆಯನ್ನ ತಟ್ರಿ. ಇಲ್ಲೆಲ್ಲ ಬಹಳಷ್ಟು ಜನ ಓಡಾಡ್ತಾರ. ಆಮೇಲೆ ನಮ್ಮ ಗುಡಿ ದೇವಸ್ಥಾನ ಕಮಿಟಿಯವರು, ಅದರೊಳಗೆ ವಿಶೇಷವಾಗಿ ನಮ್ಮ ಜಾಧವ್ ಸರ್ಗಳವರು, ದುಂಡಪ್ಪಣ್ಣ ಆಗಿರ್ಬೋದು, ಇವರೆಲ್ಲ ಸೇವಾ ಮಾಡುವಂಥ ಸೇವಾರ್ಥಿಗಳನ್ನ ಕರೆದುಕೊಂಡು ನನಗೆ ಭೇಟಿಯಾಗಿ, ಅಂದ್ರೆ ಬರೇ ನಮ್ಗೇನಾಗತ್ತಂದ್ರ ಆಮೇಲೆ ನಮ್ಮ ಭಜನಾ ಮಂಡಳಿದವರು ಹಿಂಗೆ ಅನೇಕರಿಗೆ ಸೇವಾ ಮಾಡಿದಾಗ ಮಾತ್ರ ಈ ಕಾರ್ಯಕ್ರಮವನ್ನ ಯಶಸ್ವಿ ಆಕತ್ತದ. ಅದಕ್ಕೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಬರುವಂತ ಸಂದರ್ಭ ಎಲ್ಲಾ ಮಕ್ಕಳು ಅಲ್ಲೇನೋ ಕಿರಿಕಿರಿ ಮಾಡಕತ್ತಾರಲ್ಲ, ಅವ್ರನ್ನ ಕುರ್ಕುರಿ ಕೊಡಿಸಿ ಬರ್ಬ್ಯಾಡ್ರಿ, ಇಲ್ಲಿ ಕರ್ಕೊಂಡ್ ಬರ್ರಿ ಸ್ವಲ್ಪ. ಅವ್ರು ಬರೀ ಕಿರಿಕಿರಿ ಮಾಡ್ತಾರಂತ ತಿಳ್ಕೊಂಡು ಅಲ್ಲೇ ಗೌಡ್ರ ಅಂಗಡ್ಯಾಗ ಹೋರಿ ಅಂತ ತಿಳ್ಕೊಂಡು ಕುರ್ಕುರಿಗೆ ರೊಕ್ಕ ಕೊಡ್ಬೇಡ್ರಿ. ಅವ್ರನ್ನ ಕರ್ಕೊಂಡು ಬಂದು ಅವ್ರನ್ನೂ ಸಂಸ್ಕಾರವಂತರ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ ತಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.